ಹಲೋ ಆತ್ಮೀಯ ವೀಕ್ಷಕರೇ ಮತ್ತು ವಿದ್ಯಾರ್ಥಿಗಳೇ, easy grammar ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ ಕನ್ನಡ ದ್ವಿತೀಯ ಭಾಷೆಯ ಪಾಠ ನಾಲ್ಕು ಹಕ್ಕಿಗೂಡುಗಳ ನಿಗೂಢ ಜಗತ್ತು ಈ ಪಾಠದ ಸಂಕ್ಷಿಪ್ತ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣಾಂಶಗಳನ್ನು ಕುರಿತು ತಿಳಿದುಕೊಳ್ಳೋಣ. ಗದ್ಯ ಪಾಠ ನಾಲ್ಕು ಹಕ್ಕಿಗೂಡುಗಳ ನಿಗೂಢ ಜಗತ್ತು. ಕೃತಿಕಾರರು ಅಂದರೆ ಲೇಖಕರು ಕೆ ಪುಟ್ಟಸ್ವಾಮಿ, ಬಿ ಎಸ್ ಕೃಪಾಕರ ಮತ್ತು ಕೆ ಸೇನಾನಿ. ಅಭ್ಯಾಸ. ಮುಖ್ಯ ಪ್ರಶ್ನೆ ಎರಡು. ಪ್ರಶ್ನೆಗಳು. ಅದರಲ್ಲಿ ಅ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಒಂದು, ಸಸ್ತನಿಗಳ ಆಶ್ರಯದಾಣಗಳು ಯಾವುವು? ಉತ್ತರ: ಗುಹೆ, ಪೊಟರೆ, ಗೂಡು, ಬಿಲ ಮುಂತಾದವು ಸಸ್ತನಿಗಳ ಆಶ್ರಯದಾಣಗಳು. ಎರಡು, ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಯಾವ ಪಾಠ ಹೇಳುತ್ತವೆ? ಉತ್ತರ: ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಹಕ್ಕಿಗಳು ಸ್ಪರ್ಶ ಸಂಜೀವಿನಿಯ ಪಾಠ ಹೇಳುತ್ತವೆ. ಮೂರು, ಹಕ್ಕಿಗೂಡಿನಲ್ಲಿ ಯಾವುದರ ಸಮನ್ವಯತೆ ಇದೆ? ಉತ್ತರ: ಹಕ್ಕಿಗೂಡಿನಲ್ಲಿ ಕಲಾವಿದನ ಸ್ವೋಪಜ್ಞತೆ, ವಿಜ್ಞಾನಿಯ ತಂತ್ರಜ್ಞಾನ ಇದೆ. ನಾಲ್ಕು, ಹಕ್ಕಿಗಳು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುವ ಅಂಶಗಳಾವುವು? ಉತ್ತರ: ಹಕ್ಕಿಗಳ ದೇಹ ಸ್ವರೂಪ, ಪರಿಸರದ ವೈಲಕ್ಷಣಗಳು, ಬಲಿಬೇಟೆ ಸಂಬಂಧಗಳು ಇವು ಗೂಡು ಕಟ್ಟುವ ಸಾಮರ್ಥ್ಯಕ್ಕೆ ಮಿತಿಯೊಡ್ಡುವ ಅಂಶಗಳು. ಐದು, ಅಮೆರಿಕಾದಲ್ಲಿ ಗ್ಯಾನೆಟ್ ಕಡಲಹಕ್ಕಿ ಗೂಡನ್ನು ಯಾವ ವಸ್ತುಗಳಿಂದ ಅಲಂಕರಿಸಿತ್ತು? ಉತ್ತರ: ಅಮೆರಿಕಾದಲ್ಲಿ ಗ್ಯಾನೆಟ್ ಎಂಬ ಕಡಲಹಕ್ಕಿ ಗಾಲ್ಫ್ ಚೆಂಡು, ನೀಲಿ ಸೀಸೆಯ ಚೂರು, ಈರುಳ್ಳಿ ಸಿಪ್ಪೆ ಮತ್ತು ಸಣ್ಣ ಬೊಂಬೆಯೊಂದನ್ನು ತಂದು ಗೂಡನ್ನು ಅಲಂಕರಿಸಿತ್ತು. ಮುಖ್ಯ ಪ್ರಶ್ನೆ ಮೂರು, ಭಾಷಾಭ್ಯಾಸ. ಅದರಲ್ಲಿ ಅ, ಕೆಳಗಿನ ಸಂಧಿ ಪದಗಳನ್ನು ಬಿಡಿಸಿ ಸಂಧಿಯ ಹೆಸರು ಬರೆಯಿರಿ. ವಂಶಾಭಿವೃದ್ಧಿ, ಇದು ಸಂಸ್ಕೃತ ಪದ, ಹಾಗಾಗಿ ಸಂಸ್ಕೃತ ಸಂಧಿಯಲ್ಲಿ ಬರುತ್ತೆ. ವಂಶ ಪ್ಲಸ್ ಅಭಿವೃದ್ಧಿ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಅ ಸ್ವರ ಇದೆ, ಉತ್ತರ ಪದದ ಆದಿಯಲ್ಲಿ ಅ ಸ್ವರ ಇದೆ. ಅಂದರೆ ಅ ಸ್ವರದ ಮುಂದೆ ಅ ಸ್ವರ ಬಂದಿದೆ, ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಿದೆ. ಸಂಧಿ ಕಾರ್ಯದ ನಂತರ ದೀರ್ಘ ಆಗಿದೆ, ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿ. ಸಂತಾನಾಭಿವೃದ್ಧಿ, ಇದನ್ನು ಬಿಡಿಸಿ ಬರೆದಾಗ ಸಂತಾನ ಪ್ಲಸ್ ಅಭಿವೃದ್ಧಿ ಅಂತ ಆಗುತ್ತೆ. ಇದು ಸಂಸ್ಕೃತ ಪದ, ಹಾಗಾಗಿ ಸಂಸ್ಕೃತ ಸಂಧಿಯಲ್ಲಿ ಬರುತ್ತೆ. ಪೂರ್ವ ಪದದ ಕೊನೆಯಲ್ಲಿ ಅ ಸ್ವರ ಇದೆ, ಉತ್ತರ ಪದದ ಮೊದಲಲ್ಲಿ ಅ ಸ್ವರ ಇದೆ. ಅಂದರೆ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಬಂದಿವೆ. ಸಂಧಿ ಕಾರ್ಯದ ನಂತರ ದೀರ್ಘ ಆಗಿದೆ, ಹಾಗಾಗಿ ಸವರ್ಣ ದೀರ್ಘ ಸಂಧಿ. ಕೋಟ್ಯಂತರ, ಕೋಟಿ ಪ್ಲಸ್ ಅಂತರ, ಕೋಟ್ಯಂತರ ಇದು ಸಂಸ್ಕೃತ ಪದ. ಪೂರ್ವ ಪದದ ಕೊನೆಯಲ್ಲಿ ಇಕಾರ ಇದೆ. ಸಂಧಿ ಕಾರ್ಯದ ನಂತರ ಯಕಾರ ಆದೇಶವಾಗಿದೆ, ಹಾಗಾಗಿ ಇದು ಯಣ ಸಂಧಿ. ಆಶ್ರಯದಾಣ, ತಾಣ ಅನ್ನುವಂತಹದ್ದು ಕನ್ನಡ ಪದ, ಹಾಗಾಗಿ ಇದು ಕನ್ನಡ ಸಂಧಿಗಳಲ್ಲಿ ಬರುತ್ತೆ. ಆಶ್ರಯ ಪ್ಲಸ್ ತಾಣ, ಆಶ್ರಯ ದಾಣ ಅಂತ ಆಗಿದೆ ಇಲ್ಲಿ. ಅಂದರೆ ತಕ್ಕೆ ಬದಲಾಗಿ ದ ಬಂದಿದೆ, ಹಾಗಾಗಿ ಗದಬ ಆದೇಶ ಸಂಧಿ. ಇನ್ನು ಬಟ್ಟಲಾಕಾರ, ಬಟ್ಟಲು ಪ್ಲಸ್ ಆಕಾರ, ಬಟ್ಟಲು ಅನ್ನುವಂತಹದ್ದು ಕನ್ನಡ ಪದ, ಹಾಗಾಗಿ ಕನ್ನಡ ಸಂಧಿಗಳಲ್ಲಿ ಬರುತ್ತೆ. ಇಲ್ಲಿ ಬಟ್ಟಲಾಕಾರ ಆಗಿದೆ, ಅಂದರೆ ಊಸ್ವರ ಪೂರ್ವ ಪದದ ಕೊನೆಯಲ್ಲಿ ಇರುವಂತಹ ಊಸ್ವರ ಲೋಪವಾಗಿದೆ, ಹಾಗಾಗಿ ಇದು ಊಸ್ವರ ಲೋಪಸಂಧಿ. ಸಂತಾನೋತ್ಪತ್ತಿ, ಇದು ಸಂಸ್ಕೃತ ಪದ, ಹಾಗಾಗಿ ಸಂಸ್ಕೃತ ಸಂಧಿಗಳಲ್ಲಿ ಬರುತ್ತೆ. ಸಂತಾನ ಪ್ಲಸ್ ಉತ್ಪತ್ತಿ, ಇಲ್ಲಿ ಅಕಾರದ ಮುಂದೆ ಉಕಾರ ಬಂದಿದೆ, ಅಂದರೆ ಸವರ್ಣವಲ್ಲದ ಸ್ವರಗಳು ಒಂದರ ಮುಂದೆ ಒಂದು ಬಂದು ಸಂಧಿ ಕಾರ್ಯದ ನಂತರ ಓಕಾರ ಆಗಿದೆ, ಹಾಗಾಗಿ ಇದು ಗುಣಸಂಧಿ. ಪ್ರಶ್ನೆ ಆ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಸ್ವೋಪಜ್ಞತೆ, ಈ ಪದದ ಅರ್ಥ ಸೃಜನ ಸಾಮರ್ಥ್ಯ. ಈ ಪದವನ್ನು ವಾಕ್ಯದಲ್ಲಿ ಬಳಸಿ ಬರೆದಾಗ, ರಾಷ್ಟ್ರಕವಿ ಕುವೆಂಪುರವರಿಗೆ ಸಾಹಿತ್ಯದಲ್ಲಿ ಸ್ವೋಪಜ್ಞತೆ ಅಗಾಧವಾಗಿತ್ತು. ಅವಘಡ, ಈ ಪದದ ಅರ್ಥ ಅನಾಹುತ ಅಥವಾ ಅಪಘಾತ. ಈ ಪದವನ್ನು ವಾಕ್ಯದಲ್ಲಿ ಬಳಸಿ ಬರೆದಾಗ, ವಾಹನ ಚಾಲನೆಯಲ್ಲಿ ಕೆಲವೊಮ್ಮೆ ಅವಸರವೇ ಅವಘಡಕ್ಕೆ ಕಾರಣವಾಗಿರುತ್ತದೆ. ಸಂಜೀವಿನಿ, ಈ ಪದದ ಅರ್ಥ ಜೀವ ನೀಡುವ ಮೂಲಿಕೆ. ಈ ಪದವನ್ನು ವಾಕ್ಯದಲ್ಲಿ ಬಳಸಿ ಬರೆದಾಗ, ಔಷಧೀಯ ಸಸ್ಯಗಳು ಮಾನವನಿಗೆ ಸಂಜೀವಿನಿಯಾಗಿವೆ. ಸಮನ್ವಯ, ಈ ಪದದ ಅರ್ಥ ಹೊಂದಾಣಿಕೆ. ಈ ಪದವನ್ನು ವಾಕ್ಯದಲ್ಲಿ ಬಳಸಿ ಬರೆದಾಗ, ಗುಂಪು ಆಟಗಳಲ್ಲಿ ಆಟಗಾರರು ಪರಸ್ಪರ ಸಮನ್ವಯತೆಯಿಂದ ಆಡಬೇಕಾಗುತ್ತದೆ.
ಅಪೂರ್ವ ಈ ಪದದ ಅರ್ಥ ಹಿಂದೆ ಎಂದೂ ಕಾಣದ. ಈ ಪದವನ್ನು ವಾಕ್ಯದಲ್ಲಿ ಬಳಸಿ ಬರೆದಾಗ, ಚಂದ್ರಯಾನ ಮೂರು ವಿಕ್ರಮ್ ಲ್ಯಾಂಡಿಂಗ್ ಭಾರತದ ಅಪೂರ್ವ ಸಾಧನೆಯಾಗಿದೆ. ಐಕಮತ್ಯ ಈ ಪದದ ಅರ್ಥ ಒಗ್ಗಟ್ಟು. ಈ ಪದವನ್ನು ವಾಕ್ಯದಲ್ಲಿ ಬಳಸಿ ಬರೆದಾಗ, ದೇಶದ ಪ್ರಗತಿಗೆ ಐಕ್ಯಮತ್ಯ ಅತ್ಯಂತ ಅವಶ್ಯಕವಾಗಿದೆ. ಅಲಂಕಾರ ಈ ಪದದ ಅರ್ಥ ಶೃಂಗಾರ. ಈ ಪದವನ್ನು ವಾಕ್ಯದಲ್ಲಿ ಬಳಸಿ ಬರೆದಾಗ, ಅಲಂಕಾರದಿಂದ ಸೌಂದರ್ಯ ಮತ್ತು ಸಂತೋಷ ಹೆಚ್ಚಾಗುತ್ತದೆ. ನಿಗೂಢ ಈ ಪದದ ಅರ್ಥ ರಹಸ್ಯ. ಈ ಪದವನ್ನು ವಾಕ್ಯದಲ್ಲಿ ಬಳಸಿ ಬರೆದಾಗ, ಸಮುದ್ರದ ಆಳದಲ್ಲಿ ಅದೆಷ್ಟೋ ನಿಗೂಢವಾದ ಸಂಗತಿಗಳಿವೆ. ಪ್ರಶ್ನೆ ಇ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸಹಜ, ಅಸಹಜ, ಪ್ರಜ್ಞೆ, ಸುಷುಪ್ತಿ ಅಂದರೆ ನಿದ್ರೆ ಅಥವಾ ನಿದ್ರಾವಸ್ಥೆ, ನಿರ್ಜೀವ, ಸಜೀವ, ನಿರಾಕರಿಸು, ಸ್ವೀಕರಿಸು. ಪ್ರಶ್ನೆ ಇ, ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ವರ್ಷ, ವರುಷ, ಅಚ್ಚರಿ, ಆಶ್ಚರ್ಯ, ದನಿ, ಧ್ವನಿ, ಜ್ಞಾನ, ಜಾನ, ಸ್ಪರ್ಶ, ಪರುಸ, ಜನ್ಮ, ಜನುಮ, ವನ, ಬನ.
ಓಕೆ, ಆತ್ಮೀಯ ವೀಕ್ಷಕರೇ ಮತ್ತು ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಪಾಠದ ಸಂಕ್ಷಿಪ್ತ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣಾಂಶಗಳು ಮುಗಿದಿವೆ. ಧನ್ಯವಾದಗಳು. ಬಾಯ್.